ಆತ್ಮೀಯರೇ, ನಮಸ್ಕಾರಗಳು. ನಾನು ಚಂದ್ರಶೇಖರ್ ಬಾಳೆ. Gramaswarajya Media ಗೆ ಸ್ವಾಗತ, ಸುಸ್ವಾಗತ. ಗೆಳೆಯರೇ, ನೈಸರ್ಗಿಕ ಕೃಷಿ ಪಂಡಿತ ಪ್ರಶಸ್ತಿಯೊಂದಿಗೆ 10 ಹಲವಾರು ಪ್ರಶಸ್ತಿಗಳಿಗೆ ಹಾಗೂ ಸನ್ಮಾನಗಳಿಗೆ ಭಾಜನರಾಗಿರುವ ರಾಜಶೇಖರ್ ನಿಂಬರ್ಗಿಯವರು ತಮ್ಮ ಇಬ್ಬರು ಮಕ್ಕಳನ್ನು ಉನ್ನತ ವ್ಯಾಸಂಗದ ನಂತರದಲ್ಲಿ ಕೃಷಿಯಲ್ಲಿ ತೊಡಗಿಸಿರುವುದು ಅವರ ಕೃಷಿ ಪ್ರೇಮ ಹಾಗೂ ಕಾಳಜಿ ಅಭಿನಂದನೀಯವಾಗಿದ್ದು, ಆ ಕುರಿತು ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ. VIJAYAPUR ಜಿಲ್ಲೆಯ ಇಂಡಿ ತಾಲೂಕಿನ ಬೆನಕನಹಳ್ಳಿ ಗ್ರಾಮದಲ್ಲಿ ರಾಜಶೇಖರ್ ನಿಂಬರಗಿ ಅವರು 16 ಎಕರೆ ಹಿಡುವಳಿ ಹೊಂದಿದ್ದಾರೆ. ಅದರಲ್ಲಿ 5 ಎಕರೆಯನ್ನು ಸಮಗ್ರ ತೋಟಗಾರಿಕೆ ಕೃಷಿಗೆ ಮೀಸಲಿಟ್ಟಿದ್ದಾರೆ. ಅಲ್ಲಿ ಎಲ್ಲ ಬಗೆಯ ಹಣ್ಣು ಗಿಡಗಳು ಇವೆ. ಇನ್ನೈದು ಎಕರೆಯಲ್ಲಿ ವಾರ್ಷಿಕ ಫಸಲು ಕೊಡುವ ಬೆಳೆಗಳು, ತರಕಾರಿ ಬೆಳೆಗಳನ್ನು ಬೆಳೆಯುತ್ತಾರೆ. ನರ್ಸರಿ ಮಾಡಿದ್ದಾರೆ. ನೀರಾವರಿ ಸಮಸ್ಯೆ ಈ ಭಾಗದಲ್ಲಿ ತೀವ್ರವಾಗಿದೆ. ಹಲವಾರು ಬಾರಿ ಕೊಳವೆ ಬಾವಿ ತೋಡಿಸಿ ಕೊನೆಗೂ ನೀರು ದಕ್ಕಿಸಿಕೊಳ್ಳುವಲ್ಲಿ ಯಶಸ್ಸನ್ನು ಇವರು ಕಂಡಿದ್ದಾರೆ. ತೋಟಗಾರಿಕೆ ಪ್ರದೇಶದ ಪೈಕಿ 2 ಎಕರೆಯಲ್ಲಿ ಜವಾರಿ ಬೆಳೆ ಬೆಳೆದಿದ್ದಾರೆ. 12,000 ಬಾಳೆ ಗಿಡಗಳು ನಳನಳಿಸುತ್ತಿವೆ. ಮಧ್ಯದಲ್ಲಿ ನಿಂಬೆ, ನುಗ್ಗೆ, ಸೀತಾಫಲ, ಮಾವು, ದಾಳಿಂಬೆ ಸೇರಿದಂತೆ ಅನೇಕ ಬಗೆಯ ಹಣ್ಣು ಗಿಡಗಳನ್ನು ಬೆಳೆಸಿದ್ದಾರೆ. ಇವರು ಪಂಚತರಂಗಿಣಿ ಕೃಷಿ ಪದ್ಧತಿಯನ್ನು ಅನುಸರಿಸುತ್ತಾರೆ. ನೆಲದಡಿಯಲ್ಲಿ ಬೆಳೆಯುವ ಗೆಡ್ಡೆ ಗೆಣಸುಗಳಿಂದ ಮೊದಲುಗೊಂಡು ಹಣ್ಣು, ತರಕಾರಿ, ಸಸ್ಯಗಳು, ಮರಗಳಿಗೆ ಹಬ್ಬುವ ಬಳ್ಳಿಗಳು, ಮಧ್ಯಮ ಗಾತ್ರದ ಪೊದೆ ಸಸ್ಯಗಳು ಮತ್ತು ಎತ್ತರಕ್ಕೆ ಬೆಳೆಯುವ ತೆಂಗಿನ ಮರಗಳಂತಹ ವೃಕ್ಷಗಳು, ಹೀಗೆ ಇವೆಲ್ಲವನ್ನು ಸಂಯೋಜಿಸಿ ಮಿಶ್ರ ಬೆಳೆ ಪದ್ಧತಿಯನ್ನು ಅಚ್ಚುಕಟ್ಟಾಗಿ ಅಳವಡಿಸಿಕೊಂಡಿದ್ದಾರೆ. ಸುಭಾಷ್ ಪಾಳೇಕರ್ ಅವರ ಸಹಜ ಕೃಷಿಯ ಪ್ರತಿಪಾದಕರಾಗಿರುವ ನಿಂಬರಗಿಯವರು ಭೂಮಿ ಉಳುಮೆ ಮಾಡುವುದಿಲ್ಲ, ಹೊರಗಿನಿಂದ ಯಾವುದೇ ರಾಸಾಯನಿಕ ಒಳಸುರಿಯನ್ನು ತರುವುದಿಲ್ಲ. ಮನೆಯಲ್ಲಿ 4-6 ದೇಸಿ ಆಕಳುಗಳಿವೆ. ಹಾಲು ಮನೆ ಖರ್ಚಿಗೆ ಒದಗುತ್ತದೆ. ಉಳಿದಂತೆ ಆಕಳುಗಳಿಂದ ಸಿಗುವ ಸಗಣಿ, ಗಂಜಲದಿಂದ ಜೀವಾಮೃತ ತಯಾರಿಸಿ ತಮ್ಮ ಕೃಷಿ ಭೂಮಿಗೆ ಗೊಬ್ಬರವಾಗಿ ಒದಗಿಸುತ್ತಾರೆ. ಅವರ ಈ ಕೃಷಿ ಜೀವನ ಕಳೆದ ಹತ್ತಾರು ವರ್ಷಗಳಿಂದ ನಿರಾತಂಕವಾಗಿ ಸಾಗಿದೆ. ಯಾವುದೇ ನಷ್ಟವಿಲ್ಲ, ನೆಮ್ಮದಿಯ ಜೀವನ ಸಾಗಿದೆ. ಇನ್ನೊಂದು ವಿಶೇಷವೇನೆಂದರೆ ಅವರು ತಮ್ಮ ಕೃಷಿ ಪದ್ಧತಿಯ ಕುರಿತಾಗಿ ಆಸಕ್ತರಿಗೆ ತರಬೇತಿಯನ್ನು ಕೂಡ ಕೊಡುತ್ತಾರೆ. ಇವರ ತರಬೇತಿಯನ್ನು ಪಡೆಯಲು ಹೊರ ರಾಜ್ಯಗಳಿಂದ ಆಸಕ್ತ ಕೃಷಿಕರು ಬರುತ್ತಾರೆ. ನೂರಾರು ಯುವಕರು ತರಬೇತಿಯನ್ನು ಪಡೆದುಕೊಂಡಿದ್ದಾರೆ. ಹಲವಾರು ರಾಜ್ಯಗಳಿಗೆ ಭೇಟಿ ನೀಡಿ ಶಿಬಿರಗಳನ್ನು ನಡೆಸಿದ್ದಾರೆ. ರೈತರಿಗೆ ವೈಯಕ್ತಿಕವಾಗಿ ಮಾರ್ಗದರ್ಶನ ನೀಡಿದ್ದಾರೆ.
ಚಿಕ್ಕಂದಿನಿಂದಲೂ ಕೃಷಿಯನ್ನು ಮಾಡುತ್ತಲೇ ಬೆಳೆದಿರುವ ರಾಜಶೇಖರ್ ಅವರು ದೊಡ್ಡ ಕುಟುಂಬದ 16 ಎಕರೆ ಭೂ ಹಿಡುವಳಿಯ ಪರಂಪರಾಗತ ಕೃಷಿ ಪದ್ಧತಿಯಲ್ಲಿ ಬೆಳೆದು ಬಂದವರು. ಸಾಂಪ್ರದಾಯಿಕ ಬೆಳೆಗಳನ್ನು ಬೆಳೆಯುತ್ತಿದ್ದ ಕುಟುಂಬವು ಆಧುನಿಕ ಕೃಷಿಯತ್ತ ಆಕರ್ಷಿತವಾಗಿದ್ದು ರಾಸಾಯನ ರಸಗೊಬ್ಬರಗಳ ಬಳಕೆಯನ್ನು ಮಾಡಲು ಪ್ರಾರಂಭಿಸಿತ್ತು. ದೊಡ್ಡ ಹಿಡುವಳಿದಾರರು ಸಾಮಾನ್ಯವಾಗಿ ಕೃಷಿ ಮಾಡಲು ಕೃಷಿ ಕೂಲಿಕಾರರ ಮೇಲೆ ಹಾಗೂ ವಾರ್ಷಿಕ ಒಪ್ಪಂದದೊಂದಿಗೆ ಕೆಲಸ ಮಾಡುವ ನೌಕರರ ಮೇಲೆ ಅವಲಂಬಿತರಾಗಿದ್ದಾರೆ. ಅದೇ ಪದ್ಧತಿಯನ್ನು ನಿಂಬರಗಿಯವರ ಕುಟುಂಬ ಕೂಡ 40 ಜನ ಕೆಲಸದವರನ್ನು ಅಳವಡಿಸಿಕೊಂಡಿತ್ತು. ವಾರ್ಷಿಕ ಬೆಳೆಗಳಿಂದ ಬರುವ ಆದಾಯವು ಉತ್ಪಾದನಾ ವೆಚ್ಚ ಹೊರತುಪಡಿಸಿ ಅಂತಹ ದೊಡ್ಡ ಲಾಭವನ್ನೇನೂ ತರುತ್ತಿರಲಿಲ್ಲ. ಯುವಕರಾದ ರಾಜಶೇಖರ್ ನಿಂಬರಗಿಯವರು ಪ್ರತಿ ವರ್ಷವೂ ಬೆಳೆಯನ್ನು ಹೆಚ್ಚಿಗೆ ಬೆಳೆಸಿ ಹೆಚ್ಚಿನ ಆದಾಯವನ್ನು ಪಡೆಯುವ ಪ್ರಯತ್ನದಲ್ಲಿ ಕಾರ್ಪೊರೇಟ್ ಕೃಷಿಯಲ್ಲಿ ಸೋತು ಹೋಗಿದ್ದರು. ನಿರಾಶೆಯ ಹಂತಕ್ಕೆ ಬಂದಿದ್ದರು. ಕುಂಬಳಮೇಷ್ಟ್ರು ಪಾಳೇಕರ್ ಕೃಷಿಯಲ್ಲಿ ತೊಡಗಿಸಿಕೊಂಡಿದ್ದವರು. ಯುವ ಕೃಷಿಕರನ್ನು ರಾಸಾಯನ ಮುಕ್ತ ಕೃಷಿಯತ್ತ ವಾಲುವಂತೆ ಮಾಡಲು ಪಾಳೇಕರ್ ಕಾರ್ಯಕ್ರಮಗಳಿಗೆ ಕರೆದೊಯ್ಯುತ್ತಿದ್ದರು. ಸಾಕಷ್ಟು ಸಲ ಕರೆ ಬಂದಾಗಲೂ ನಿಂಬರಗಿಯವರು ಹೋಗಿರಲಿಲ್ಲ. ಕೊನೆಗೊಮ್ಮೆ ಒತ್ತಾಯದಿಂದ ಕರೆದೊಯ್ಯಲಾಗಿತ್ತು. ಸುಭಾಷ್ ಪಾಳೇಕರರ ಶೂನ್ಯ ಬಂಡವಾಳ ಕೃಷಿ ಕಾರ್ಯಾಗಾರದಲ್ಲಿ ಹಾಜರಾಗಿದ್ದ ನಿಂಬರಗಿಯವರು ಅನುಮಾನದಿಂದಲೇ ಅವಲೋಕನ ಪ್ರಾರಂಭಿಸಿದರು. ಮಣ್ಣಿನ ಇತಿಹಾಸ, ಸೂಕ್ಷ್ಮಾಣುಜೀವಿಗಳು, ದೇಶಿ ಎರೆಹುಳುಗಳು, ಉಳುಮೆ ರಹಿತ ಕೃಷಿ ಹೀಗೆ ನಡೆದ ಪಾಠಗಳನ್ನು ಕೇಳಿ ಮಂತ್ರಮುಗ್ಧರಾಗಿ ನಿಂಬರಗಿಯವರು 9 ದಿನಗಳಲ್ಲಿ ಪ್ರತಿಯೊಂದು ವಿಷಯವನ್ನು ದಾಖಲಿಸಿಕೊಂಡಿದ್ದರು. ರಾಜಶೇಖರ್ ನಿಂಬರಗಿಯವರ ಶೂನ್ಯ ಬಂಡವಾಳ ಕೃಷಿ ಇಂದು ಉತ್ತುಂಗಕ್ಕೇರಿದೆ. ನಿಂಬರಗಿಯವರು ಕೃಷಿಕರಾಗಿ ಮಾತ್ರ ಉಳಿದಿಲ್ಲ, ಶೂನ್ಯ ಬಂಡವಾಳ ಕೃಷಿಯ ತರಬೇತುದಾರನಾಗಿ ಸಾಕಷ್ಟು ರೈತರಿಗೆ ಮಾರ್ಗದರ್ಶನ ಮಾಡಿ ಅವರನ್ನು ಸಹಜ ಕೃಷಿಕರನ್ನಾಗಿ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ತಮ್ಮ ಭೂಮಿಯಲ್ಲಿ ಸಹಜ ಕೃಷಿ ಮಾಡುವುದೇ ಒಂದು ಸಾಧನೆಯಾದರೆ ತಮ್ಮ ಅನುಭವಗಳನ್ನು ಇತರರೊಂದಿಗೆ ಹಂಚಿಕೊಳ್ಳುವುದು ಸವಾಲಿನ ಕೆಲಸವಾಗಿರುತ್ತದೆ. ಏಕೆಂದರೆ ಆಯಾ ಭೂಮಿಯ ಮಣ್ಣಿನ ರಕ್ಷಣೆ, ಅಲ್ಲಿಯ ಮಳೆ, ಗಾಳಿ, ಬಿಸಿಲಿನ ಪ್ರಮಾಣ, ಒಟ್ಟಾರೆ ಅಲ್ಲಿಯ ವಾತಾವರಣವನ್ನು ಅನುಸರಿಸಿ ಬೆಳೆ ಪದ್ಧತಿಯನ್ನು ಸೂಚಿಸಬೇಕಾದ ಸವಾಲಾಗಿರುತ್ತದೆ. ಸಹಜ ಕೃಷಿಯಲ್ಲಿ ಹೊರಗಿನಿಂದ ಪರಿಕರಗಳನ್ನು, ಒಳಸುರಿಗಳನ್ನು ನಿರಾಕರಣೆ ಮಾಡುವುದರೊಂದಿಗೆ ಮಿಶ್ರ ಬೆಳೆ ಪದ್ಧತಿಯನ್ನು ಅಳವಡಿಸಿಕೊಳ್ಳಲಾಗುತ್ತದೆ. ಜೀವಾಮೃತ ಹಾಗೂ ಸ್ಥಳೀಯ ಗೊಬ್ಬರದೊಂದಿಗೆ ಸಾವಯವ ಪದಾರ್ಥಗಳನ್ನು ಬಳಸಿಯೇ ರೋಗಬಾಧೆ ಹಾಗೂ ಕೀಟಬಾಧೆ ನಿಯಂತ್ರಣ ಮಾಡಲಾಗುತ್ತದೆ. 2006ರಲ್ಲಿ ಪ್ರಾರಂಭವಾದ ನಿಂಬರಗಿಯವರ ಪಯಣ ಸಾಕಷ್ಟು ಯಶಸ್ಸು ಕಂಡಿದೆ. ಅವರು ಶೂನ್ಯ ಬಂಡವಾಳ ಕೃಷಿಯ ಅನುಭವದ ಗಣಿಯಾಗಿ ಮಾರ್ಪಟ್ಟಿದ್ದಾರೆ. ಹೊಸಬರಿಗೆ, ಯುವ ಕೃಷಿಕರಿಗೆ ಅವರ ಮಾರ್ಗದರ್ಶನ ವಿಶೇಷವಾಗಿರುತ್ತದೆ. ರಾಸಾಯನಿಕ ಕೃಷಿಯಿಂದ ಶೂನ್ಯ ಬಂಡವಾಳ ಕೃಷಿಯತ್ತ ರೈತರು ಬದಲಾಯಿಸಿಕೊಳ್ಳುವಾಗ ಪ್ರಾರಂಭದಲ್ಲಿ ಬೆಳೆ ಬರುವುದಿಲ್ಲ ಎಂಬ ಹುಸಿ ಅಪವಾದವನ್ನು ಅಲ್ಲಗಳೆಯುತ್ತಾರೆ ನಿಂಬರಗಿಯವರು. ಮೊದಲ ಬೆಳೆಯಿಂದಲೇ ನಷ್ಟದ ಕೃಷಿ ಅವಲಂಬಿತವಾಗಿರುವುದು ಸೂಕ್ಷ್ಮ ಜೀವಿಗಳಿಂದ ಹಾಗೂ ಎರೆಹುಳು ಮತ್ತು ಇತರೆ ಉಪಕಾರಿ ಕೀಟಗಳಿಂದ. ಜೀವಾಮೃತವನ್ನು ಮಣ್ಣಿಗೆ ಸಿಂಪರಣೆ ಮಾಡುತ್ತಲೇ ಭೂಮಿ ತಾಯಿ ಖುಷಿಯಿಂದ ಕುಣಿದು ಕುಪ್ಪಳಿಸುತ್ತಾಳೆ. ಅವಳನ್ನು ಕಟ್ಟಿಹಾಕಿ ಅವಳ ಬಾಯಿಗೆ ರಸಗೊಬ್ಬರ ರಾಸಾಯನಿಕಗಳನ್ನು ಹಾಕುತ್ತಾ ಹೋಗುವ ಆಧುನಿಕ ಕೃಷಿಯಿಂದಾಗಿ ನೀರಿನ ದಾಹ ಹೆಚ್ಚಾಗಿ ವಿಷ ಉಣ್ಣುತ್ತಾ ಸಾವನ್ನು ಎದುರು ನೋಡುತ್ತಾ ಅರೆ ಜೀವವಾಗಿ ಬದುಕಿರುವ ಭೂತಾಯಿಗೆ ಜೀವಾಮೃತ ಉಣಿಸುವಾಗ ಅಮೃತ ಕುಡಿದ ಅನುಭವವಾಗುತ್ತದೆ. ಆಕೆ ರೈತನಿಗೆ ಸಾವಿರ ನಮನ ಹೇಳುತ್ತಾಳೆ. ತನಗೆ ಮರುಜೀವ ಕೊಟ್ಟ ರೈತನ ರಕ್ಷಣೆಗೆ ಟೊಂಕ ಕಟ್ಟಿ ನಿಲ್ಲುತ್ತಾಳೆ. ಜೀವಾಮೃತವನ್ನು ತನ್ನ ಬಂಧು ಬಳಗಕ್ಕೆ ಹಂಚುತ್ತಾಳೆ. ಆ ಮುಖಾಂತರ ಹಬ್ಬವನ್ನು ಆಚರಿಸುತ್ತಾಳೆ. ಆಗಲೇ ಲಕ್ಷಾಂತರ ಸೂಕ್ಷ್ಮಜೀವಿಗಳು, ಪರೋಪಕಾರಿ ಕೀಟಗಳು, ಎರೆಹುಳುಗಳು ಹಬ್ಬದ ಔತಣಕೂಟಕ್ಕೆ ಬಂದು ನೆಲೆಗೊಳ್ಳುತ್ತವೆ. ರೈತನಿಗೆ ಸಹಾಯ ನೀಡಲು ಭೂತಾಯಿಯೊಂದಿಗೆ ಅವೆಲ್ಲವೂ ಟೊಂಕ ಕಟ್ಟಿ ಸಹಾಯಕ್ಕೆ ಬರುತ್ತವೆ. ಇಲ್ಲಿಯವರೆಗೆ ಒಂಟಿಯಾಗಿದ್ದ ರೈತನನ್ನು ಹುರಿದು ಮುಕ್ಕಿ ತಿನ್ನುತ್ತಿದ್ದ ಕಂಪನಿಗಳಿಂದ ವಿಮೋಚನೆಗೊಳ್ಳುತ್ತಾನೆ. ರೈತ ನೆಮ್ಮದಿಯ ಜೀವನ, ಕಣ್ತುಂಬ ನಿದ್ರೆ ಮಾಡುತ್ತಾನೆ. ಯಾಕೆಂದರೆ ಸಾಲ ಮಾಡುವ ಪ್ರಮೇಯವೇ ಇರುವುದಿಲ್ಲ. ಬೀಜ, ರಸಗೊಬ್ಬರ, ಕಳೆನಾಶಕ, ಕೀಟನಾಶಕ, ರೋಗನಾಶಕಗಳನ್ನು ಖರೀದಿ ಮಾಡುವ ಪ್ರಮೇಯವೇ ಇಲ್ಲವಾಗುತ್ತದೆ. ಒಂದು ತೊಟ್ಟು ಜೀವಾಮೃತವನ್ನು ಭೂತಾಯಿಗೆ ಕುಡಿಸಿದ ರೈತನನ್ನು ರಕ್ಷಿಸಲು ಪ್ರಾರಂಭಿಸುವ ಭೂತಾಯಿ ಮೊದಲನೇ ಹಂತದಲ್ಲಿ ಸಾಲಬಾಧೆಯಿಂದ ಮುಕ್ತಗೊಳಿಸುತ್ತಾಳೆ, ನೆಮ್ಮದಿಯ ನಿದ್ದೆಯನ್ನು ಕೊಡುತ್ತಾಳೆ. ಉಳುಮೆ ಮಾಡುವ ಗೋಜಲು ಬೇಡ, ನೀನು ದೇಸಿ ಬೀಜ ನನ್ನ ಬಾಯಲ್ಲಿ ಹಾಕು, ಒಂದು ತೊಟ್ಟು ಕುಡಿಯಲು ನೀರು ಕೊಡು, ನನ್ನ ದೇಹವನ್ನು ಮುಚ್ಚು, ನಾನೇ ಬೆಳೆದು ಬಿಸಾಡಿದ ಎಲ್ಲ ಕಸ ಕಡ್ಡಿ ಸಾವಯವ ತ್ಯಾಜ್ಯಗಳನ್ನು ಸುಡದೆ ನನ್ನ ಸುತ್ತ ಮುಚ್ಚಿಗೆಯನ್ನಾಗಿ ಮಾಡು, ನನಗೆ ಅದರಿಂದ ಹೆಚ್ಚಿನ ಬಾಯಾರಿಕೆಯಾಗದಂತೆ ನೋಡಿಕೊ. ಆಗಲೇ ನಾನು ಕುಡಿಯುವ ನೀರನ್ನು ಮೇಲಿನಿಂದ ಮೇಲೆ ಕೇಳುವುದನ್ನು ಬಿಡುತ್ತೇನೆ. ಆಗ ನಿನಗೆ ನೀರುಣಿಸುವ ಶ್ರಮ ಕಡಿಮೆಯಾಗುತ್ತದೆ, ವಿದ್ಯುತ್ ಖರ್ಚು ಕಡಿಮೆಯಾಗುತ್ತದೆ. ನನಗೆ ಉಸಿರಾಡಲು ಮತ್ತು ಸೂರ್ಯನ ಬೆಳಕನ್ನು ಪಡೆದುಕೊಳ್ಳಲು ಮಾತ್ರ ಅವಕಾಶ ಮಾಡಿಕೊಡು. ಯಾಕೆಂದರೆ ನಾನು ನೀನು ಕೊಟ್ಟ ಒಂದು ಬೀಜವನ್ನು ನೂರಾರು ಬೀಜವನ್ನಾಗಿ ಮಾಡಬೇಕಿದೆ. ನಿನಗೆ ಆಹಾರ, ನಿನ್ನೆ ಇತರ ಖರ್ಚು ವೆಚ್ಚಗಳಿಗಾಗಿ ನಿನ್ನ ಮಕ್ಕಳ ಬಟ್ಟೆ ಬರೆ, ಓದು ಬರಹ ಎಲ್ಲವನ್ನೂ ನಾನು ನೋಡಿಕೊಳ್ಳುತ್ತೇನೆಂದು ಹೇಳುತ್ತಾಳೆ ಆ ಭೂತಾಯಿ.
ನಿಂಬರಗಿಯವರು ಹೇಳುತ್ತಾರೆ, ಅಕ್ಷೋಹಿಣಿ ಸೈನ್ಯದೊಂದಿಗೆ ಭೂತಾಯಿ ರೈತನ ರಕ್ಷಣೆಗಾಗಿ ಸನ್ನದ್ಧಳಾಗಿರುವಾಗ ರೈತನ ಸಂಕಷ್ಟಗಳು ಶಾಶ್ವತವಾಗಿ ಪರಿಹಾರವಾದಂತೆ. ಎಕರೆಗೆ 10 ಕ್ವಿಂಟಲ್ ಧಾನ್ಯ ಬೆಳೆದು ಬಂದ ಹಣವನ್ನೆಲ್ಲ ಸಾಲಗಾರರಿಗೆ ನೀಡಿ ಬರಿಗೈಯಲ್ಲಿ ಮುಂದೇನು ಎಂದು ತಲೆ ಮೇಲೆ ಕೈ ಹೊತ್ತು ಚಿಂತೆ ಮಾಡುವುದರಿಂದ ವಿಮುಕ್ತಿಗೊಂಡು 10 ಕ್ವಿಂಟಲ್ ಬದಲಿಗೆ ರಾಸಾಯನ ಮುಕ್ತ ಕೃಷಿಯಿಂದ 6 ಅಥವಾ 8 ಕ್ವಿಂಟಲ್ ಕಡಿಮೆ ಖರ್ಚಿನಲ್ಲಿ ಬೆಳೆಯಬಹುದು. ಆಗ ಬೆಳೆದದ್ದೆಲ್ಲವೂ ರೈತನಿಗೆ ಸೇರುತ್ತದೆ. ಸಾಲದ ಚಿಂತೆ ಇರುವುದಿಲ್ಲ. ಮೊದಲ ಬೆಳೆಯಿಂದಲೇ ರೈತ ಲಾಭದಲ್ಲಿ ಹೊಸ ಹುಮ್ಮಸ್ಸು ಪಡೆದುಕೊಳ್ಳುತ್ತಾನೆ. ಮುಂದಿನ 2-3 ವರ್ಷಗಳಲ್ಲಿ ರೈತರ ಆರೈಕೆ ಹೆಚ್ಚಾದಂತೆ ಭೂತಾಯಿ ಧಾನ್ಯ ಹೆಚ್ಚೆಚ್ಚು ನೀಡುತ್ತಾ ಸಾಗುತ್ತಾಳೆ. ರೈತನ ಕೆಲಸವನ್ನು ಕಡಿಮೆ ಮಾಡುತ್ತಾಳೆ. ಆ ಮುಖಾಂತರ ರೈತರು ಕಾರ್ಪೊರೇಟ್ ಗುಲಾಮಗಿರಿಯಿಂದ ಶಾಶ್ವತವಾಗಿ ಹೊರನಡೆದಿರುತ್ತಾರೆ. ಕೃಷಿಕನ ನೈಜ ಸ್ವಾತಂತ್ರ್ಯ ಪ್ರಾರಂಭವಾಗುತ್ತದೆ. ಏನು ಬೆಳೆಯಬೇಕು, ಏನು ಬಿತ್ತಬೇಕು ಎಂಬ ಸ್ವಾತಂತ್ರ್ಯದೊಂದಿಗೆ ನನ್ನ ಕುಟುಂಬಕ್ಕೆ ಏನು ಬೇಕು, ನನ್ನ ಹೆಂಡತಿ ಮಕ್ಕಳಿಗೆ ಏನು ಬೇಕೋ ಅದನ್ನು ಬೆಳೆಯುವ ಸ್ವಾತಂತ್ರ್ಯದೊಂದಿಗೆ ಭೂತಾಯಿಯನ್ನು ಕಾರ್ಪೊರೇಟ್ ಗುಲಾಮಗಿರಿಯಿಂದ ವಿಮೋಚನೆಗೊಳಿಸಿದ ರೈತನಿಗೆ ಹೇಳುತ್ತಾಳೆ, ಮಗನೇ, ಕಂಪನಿಯವರು ನನ್ನನ್ನು ಹಾಗೂ ನಿನ್ನನ್ನು ತಮ್ಮ ದಾಸ್ಯಕ್ಕೆ ಒಳಪಡಿಸಲು ಹೇಳುತ್ತಾರೆ. ಒಂದೇ ಬೆಳೆಯನ್ನು ಮಾತ್ರ ಬೆಳೆಯಬೇಕೆಂದು. ನಿನಗೆ ರೊಟ್ಟಿ, ಚಪಾತಿ, ಮುದ್ದೆಯೊಂದಿಗೆ ಪಲ್ಯಕ್ಕಾಗಿ ಕಾಳುಗಳು ಬೇಕು. ಎಣ್ಣೆಗಾಗಿ ಕಡಲೆಕಾಯಿ, ಕುಸುಬೆ ಇತ್ಯಾದಿ ಎಣ್ಣೆ ಕಾಳುಗಳು ಬೇಕಲ್ಲವೇ? ನೀನು ನಿನ್ನ ಕುಟುಂಬದ ಸದಸ್ಯರು ಆರೋಗ್ಯವಾಗಿದ್ದು 100 ವರ್ಷ ಬಾಳಿ ಬದುಕಬೇಕೆಂದರೆ ನಿನ್ನ ದೇಹಕ್ಕೆ ಅಗತ್ಯತ ನೂರಾರು ಪೋಷಕಾಂಶಗಳು ಬೇಕಾಗುತ್ತದೆ. ಅವುಗಳನ್ನೆಲ್ಲ ನೀನೇ ಬೆಳೆಯಬೇಕು. ಇಲ್ಲವಾದಲ್ಲಿ ರಾಸಾಯನಗಳನ್ನು ಬಳಸಿ ಬೆಳೆಸಿ ವಿಷಪೂರಿತ ಆಹಾರ ಪದಾರ್ಥಗಳನ್ನು ನಿನಗೆ ಮಾರಾಟ ಮಾಡಿ ನಿನ್ನ ಕುಟುಂಬದ ಆರೋಗ್ಯವನ್ನು ಹಾಳು ಮಾಡಿ ಆಸ್ಪತ್ರೆಯನ್ನು ಸೇರುವಂತೆ ಮಾಡುತ್ತಾರೆ. ಅದಕ್ಕಾಗಿ ಅದೇ ಕಾರ್ಪೊರೇಟ್ ಕಂಪನಿಗಳು ಸುಸಜ್ಜಿತ ಆಸ್ಪತ್ರೆಗಳನ್ನು ಕಟ್ಟಿಸಿದ್ದು ದುಬಾರಿ ಔಷಧಿಗಳನ್ನು ಉತ್ಪಾದನೆ ಮಾಡಿ ನಿನ್ನನ್ನು ಕೊಳ್ಳೆ ಹೊಡೆಯಲು ಹೊಂಚು ಹಾಕಿ ಕುಳಿತಿದ್ದಾರೆ. ನಿನಗೆ ಹೇಗೆ ಬಹು ಆಹಾರ ಇಷ್ಟವೋ ಹಾಗೆಯೇ ನನಗೂ ಇಷ್ಟ. ಆದ್ದರಿಂದ ಬಹು ಬೆಳೆಯನ್ನು ಮಿಶ್ರ ಪದ್ಧತಿಯಲ್ಲಿ ಬೆಳೆಯಲು ಬೀಜಗಳನ್ನು ಹಾಕಿಕೊ. ನಿನಗೆ ಅನುಭವ ಬೇಕೆಂದರೆ ನಿನ್ನ ಹತ್ತಿರದ ಕಾಡಿಗೆ ಭೇಟಿ ನೀಡು. ನೂರಾರು ವಿಭಿನ್ನ ಜಾತಿಯ ಮರಗಳನ್ನು, ಗಿಡ, ಸಸ್ಯ, ಪೊದೆಗಳನ್ನು, ಗೆಡ್ಡೆ ಗೆಣಸುಗಳನ್ನು ನಾನು ನನಗೆ ಬೇಕಾದಂತೆ ಬೆಳೆಸಿಕೊಂಡಿದ್ದೇನೆ. ಅಲ್ಲಿ ನಾನು ಸ್ವತಂತ್ರಳಾಗಿದ್ದೇನೆ. ಮಾನವರಾರೂ ಇಲ್ಲ. ರೈತರಿಗಾಗಿ ನಾನು ಬೆಳೆಯುವ ಪ್ರಮೇಯವೇ ಇಲ್ಲವಾಗಿದೆ. ನಾನು ನನ್ನ ಲಕ್ಷಾಂತರ ಕೋಟಿ ಜೀವಜೀವಿ ಮಕ್ಕಳೊಂದಿಗೆ ನೆಮ್ಮದಿಯ ಬದುಕನ್ನು ಕಟ್ಟಿಕೊಂಡಿದ್ದೇನೆ ಎಂದು ಭೂಮಿ ತಾಯಿ ಹೇಳುತ್ತಾಳೆ.
ನಿಂಬರಗಿಯವರು ಭಾವನಾತ್ಮಕವಾಗಿ ಹೇಳುವ ಮಾತುಗಳಲ್ಲಿ ಅರ್ಥವಿದೆ. ಅವರ ಅನುಭವದ ರಸಪಾಕವೂ ತುಂಬಿಕೊಂಡಿದೆ. ಇಂದು ನಾವು ಸಾವಯವ ಸಹಜ ಕೃಷಿಯತ್ತ ಮುಖ ಮಾಡಬೇಕಿದೆ. ಇದು ಈ ದಿನದ ಅನಿವಾರ್ಯವೆನ್ನುತ್ತಾರೆ ನಿಂಬರಗಿಯವರು. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳೊಂದಿಗೆ Gramaswarajya Media.